ನಿಮ್ಮ ನಾಯಿ ತುಂಬ ಆಕಳಿಸ್ತಿದ್ಯಾ? ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಭಯ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಅಥವಾ ಎಮೋಷ್ನಲ್ ಬಾಂಡಿಂಗ್ ಆಗಿರ್ಬೋದು. ಈ ವಿಡಿಯೋ ಫುಲ್ ನೋಡಿ. ನೆಕ್ಸ್ಟ್ ಟೈಮ್ ನಿಮ್ಮ ನಾಯಿ ಏನಕ್ಕೆ ಆಕಳಿಸ್ತಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ಫಾಲೋ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರತಿಯೊಂದು ಫಾಲೋ ನೀವು ನಮಗೆ ಮಾಡೋ ಸಪೋರ್ಟು. ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಸಿಕ್ದಾಗತ್ತೆ. ಮೊದಲನೇದಾಗಿ, ನೀವು ಹೇಳೋದು ನಿಮ್ಮ ನಾಯಿಗೆ ಅರ್ಥ ಆಗ್ತಿಲ್ಲ ಅಂದರೆ ಆಕಳಿಸುತ್ತೆ. ಇದು ನೀವು ಟ್ರೈನಿಂಗ್ ಮಾಡ್ತಿರ್ಬೇಕಾದ್ರೆ, ಇಲ್ಲ ಹೊಸ ಕಮೆಂಟ್ಸ್ನ ನೀವು ಹೇಳಬೇಕಾದ್ರೆ, ಇಲ್ಲ ಅಂದರೆ ನಿಮ್ಮ ಡೈಲಿ ರೂಟೀನ್ ಬದಲಾದಾಗ ನಾಯಿ ಕನ್ಫ್ಯೂಸ್ ಆಗಿ ಆಕಳಿಸುತ್ತೆ. It's a sign of mental effect. ಎರಡನೇದಾಗಿ, ನಾಯಿಗಳು ಮನುಷ್ಯರ ಹಾಗೆ ಸುಸ್ತಾಗಿ ನಿದ್ದೆ ಮಾಡುವ ಸಮಯದಲ್ಲಿ ಆಕಳಿಸುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಅವು ಮೈ ಮುರಿದು ಅಂದರೆ ಬಾಡಿ ಸ್ಟ್ರೆಚ್ ಮಾಡಿ ಸ್ವಲ್ಪ ಕಣ್ಮಿಟಿಕ್ಸಿ ಆಕಳಿಸುತ್ತೆ. ಇದು ನ್ಯಾಚುರಲ್ ಮತ್ತು ನಾರ್ಮಲ್ ಬಿಹೇವಿಯರ್. ಮೂರನೇದಾಗಿ, ನಾಯಿಗಳು ಕೆಲವೊಮ್ಮೆ ಬೇರೆ ನಾಯಿನ ನೋಡಿದಾಗ ಆಕಳಿಸುವುದು ಸಹಜ. ಏಕೆಂದರೆ ನನಗೆ ಜಗಳ ಬೇಡಪ್ಪ, I am cool ಅನ್ನೋ ಮೆಸೇಜ್ ಆಗಿರುತ್ತೆ. ನಿಮ್ಮ ನಾಯಿ ಬೇರೆ ನಾಯಿ ಜೊತೆ ಆಟ ಆಡುವ ಸಮಯದಲ್ಲೂ ಆಗಿರ್ಬೋದು, ಅಥವಾ ಬೇರೆ ನಾಯಿ ಪರಿಚಯವಾದಾಗ ಆಗಿರ್ಬೋದು. ನಾವು ಪೀಸ್ಫುಲ್ಲಾಗಿರೋಣ ಅನ್ನೋ ಸಿಗ್ನಲ್. ಇದು ಕಾಮಿಂಗ್ ಗೆಸ್ಚರ್, not tiredness. ನಾಲ್ಕನೇದಾಗಿ, ನೀವು ಆಕಳಿಸಿದಾಗ ನಿಮ್ಮ ನಾಯಿ ಕೂಡ ಆಕಳಿಸಿದ್ರೆ ನಿಮ್ಮ ಜೊತೆ ಅದ್ರ ಫೀಲಿಂಗ್ಸ್ ಮತ್ತು ಎಮೋಷ್ನಲ್ ಬಾಂಡಿಂಗ್ನ ದೃಢಪಡಿಸುತ್ತೆ. ಇದು ಎಲ್ಲ ನಾಯಿಗಳ ಜೊತೆ ಆಗಲ್ಲ, ಅದು ನಿಮ್ಮ ಜೊತೆ ತುಂಬ ಸ್ಟ್ರಾಂಗ್ ಬಾಂಡಿಂಗ್ ಹೊಂದಿದ್ರೆ ಮಾತ್ರ. ನೀವು ಆಕಳಿಸಿದಾಗ ಅದು ಕೂಡ ಆಕಳಿಸುತ್ತೆ. ಇದನ್ನೇ ಎಮೋಷ್ನಲ್ ಕಂಟ್ಯಾಜಿಯನ್ ಅಂತ ಸೈನ್ಸ್ ಹೇಳುತ್ತೆ. ಎಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತಲ್ಲ. ನೆಕ್ಸ್ಟ್ ಟೈಮ್ ನಿಮ್ಮ ನಾಯಿ ಆಕಳಿಸಿದಾಗ ನಿಮಗೆ ಗೊತ್ತಾಗುತ್ತೆ ಅದು ಏನಕ್ಕೆ ಆಕಳಿಸ್ತದೆ ಅಂತ. ದಯವಿಟ್ಟು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.